ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಶುಭೋದಯ. ನೀವು ನೋಡ್ತಾ ಇದ್ದೀರಾ ನಮ್ಮ ಹೊಸ ಚಾನಲ್ನ ಹೊಸ ದಿನ, ಹೊಸ ಆಸೆ, ಹೊಸ ಶಕ್ತಿ ಜೊತೆ ಇಂದಿನ ಈ ಸುಂದರ ಬೆಳಗಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಈ ತಾ ಈ ತಾಜಾ ದಿನ ಬೆಳಗ್ಗೆ ಎದ್ದು ಒಂದು ಕಪ್ ಬಿಸಿ ಬಿಸಿ ಕಾಫಿ ಜೊತೆ ನಿಮ್ ಜೊತೆ. ಬೆಳಿಗ್ಗೆ ಕಾಫಿ ಇಲ್ಲ ಅಂದ್ರೆ ದಿನನೇ ಶುರು ಆಗಲ್ಲ ಅಲ್ವಾ? ಹಾಗಾಗಿ ಬೆಳಿಗ್ಗೆ ಕಾಫಿ ಕುಡ್ದು ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಪಾಲಕ್ ಚಪಾತಿ ಮಾಡ್ತಾ ಇದ್ದೀನಿ. ಪಾಲಕ್ ಚಪಾತಿ ಜೊತೆ ಶೇಂಗಾ ಚಟ್ನಿ ಇರುತ್ತೆ ಅಷ್ಟೇ. ಯಾವಾಗಲೂ ಒಂದೇ ತರ ಚಪಾತಿ ಮಾಡ್ತಾ ಇದ್ರೆ ಈ ತರ ಒಮ್ಮೆ ಟ್ರೈ ಮಾಡಿ. ಪಾಲಕ್ ಚಪಾತಿ ತುಂಬಾನೇ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮೊದಲಿಗೆ ಸ್ವಲ್ಪ ನೀರಿಟ್ಟು ಸ್ವಲ್ಪ ಬಿಸಿ ಆದ್ಮೇಲೆ ಬಿಸಿ ನೀರಿಗೆ ಸ್ವಲ್ಪ ಪಾಲಕ್ ಸೊಪ್ಪು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದ ನಂತರ ತಣ್ಣೀರಿಗೆ ಬೇಯಿಸ್ಕೊಂಡಿರೋ ಸೊಪ್ಪು ಇದೆಯಲ್ಲ ಅದನ್ನ ಹಾಕಿ ಸ್ವಲ್ಪ ಹೊತ್ತು ಬಿಡಬೇಕು. ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಬೇಯಿಸಿದಂಥ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಒಂದು ಸ್ಪೂನ್ ಜೀರಿಗೆ ಹಾಕಿ ಫುಲ್ ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡ್ಮೇಲೆ ಗೋಧಿ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರುಬ್ಬಿರುವಂಥ ಪೇಸ್ಟನ್ನು ಅದನ್ನು ಹಾಕಿ ಚೆನ್ನಾಗಿ ನಾರ್ಮಲ್ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿ ನೀಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಉಂಡೆಗಳನ್ನ ಮಾಡಿಕೊಂಡು ಚಪಾತಿ ಹಿಟ್ಟು, ನಾರ್ಮಲ್ ಚಪಾತಿ ಹಿಟ್ಟು ಲಟ್ಟಿಸ್ತೀವಲ್ವ ಅದೇ ರೀತಿ ರೌಂಡಾಗಿ ಲಟ್ಟಿಸ್ಕೋಬೇಕು. ಬೇ ಲಟ್ಟಿಸಾದ್ಮೇಲೆ ಇದಕ್ಕೆ ಎಣ್ಣೆ ಇಲ್ಲ ತುಪ್ಪ ಇಲ್ಲ ಬೆಣ್ಣೆ ಏನು ಬೇಕಾದರೂ ಹಾಕಿ ನೀಟಾಗಿ ಬೇಯಿಸ್ಕೋಬೇಕು. ಎರಡು ಕಡೆನೂ ನೀಟಾಗಿ ಬೇಯಿಸ್ಕೋಬೇಕು. ಇದು ತುಂಬ ಸಾಫ್ಟಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದೇ ಥರನೇ ಪಾಲಕ್ ಚಪಾತಿ, ಬೀಟ್ರೂಟ್ ಚಪಾತಿ, ಕ್ಯಾರೆಟು ಇದೇ ಥರ ಕಲರ್ ಕಲರ್ಫುಲ್ಲಾಗಿ ಮಕ್ಕಳು ತಿನ್ನೋಕ್ಕೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಅಂತೂ. ನಮ್ಮ ಮನೇಲಿ ನಮ್ಮ ಮಕ್ಕಳು ತುಂಬಾ ಇಷ್ಟ. ಇದಕ್ಕೆ ಶುಂಠಿ, ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ನಾರ್ಮಲಾಗಿ ಹಾಗೇ ಸಹ ತಿನ್ಬೋದು. ಇಲ್ಲಾಂದರೆ ಸೈಡ್ ಡಿಶ್ಗೆ ಬೇಕಾದಂತಹ ಪಲ್ಯಗಳನ್ನ ಮಾಡಿಕೊಂಡು ಸಹ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಸ್ಕೂಲ್ ಕಳಿಸಿದಂತಾಯಿತು. ನೋಡಿ ನಮ್ಮ ಮನೆ ಕಿಚನ್ ಯಾವ ಥರ ಆಗಿದೆ ಅಂತ. ಇವ್ರು ಹೋದ್ಮೇಲೆ ನಮ್ಮ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಮಿಕ್ಕಿರೋಂಥ ಚಪಾತಿ ಏನಿರುತ್ತೆ ಅದನ್ನೆಲ್ಲ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡು ನೀಟಾಗಿ ಎಲ್ಲ ಒರೆಸ್ಕೊಂಡು ಪಾತ್ರೆ ತೊಳೆಯೋದು, ಸ್ವಲ್ಪ ಚಟ್ನಿ ಎಲ್ಲ ಇತ್ತು ಅದನ್ನೆಲ್ಲ ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ.
ಎಲ್ಲ ಎತ್ತಿಟ್ಕೊಂಡು ಪಾತ್ರೆ ತೊಳೆಯೋದೆಲ್ಲನೂ ಸಿಂಕ್ ಹಾಕಿ ನೀಟಾಗಿ ಸ್ವಲ್ಪ ಒಂದು ಕಡೆಯಿಂದ ಚೆನ್ನಾಗಿ ನೀಟಾಗಿ ಒರೆಸ್ಕೊಂಡು ಬಂದ್ಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ನೀಟಾಗಿ ತೊಳ್ಕೊತೀನಿ. ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲನೂ ಸ್ವಲ್ಪ ಮಿಲ್ ಮಾಡಿಸ್ಕೊಂಡು ಬಂದಿದ್ದೆ. ಅದೆಲ್ಲ ಉಂಡೆ ಮಾಡಿ ಬಾಕ್ಸ್ಗಳೆಲ್ಲ ತುಂಬಿ ಇಟ್ಕೋತಾ ಇದ್ದೀನಿ. ತುಂಬಿ ಇಟ್ಕೊಂಡಾದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಮ್ಮ ಅಣ್ಣನ ಮಗಳಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನೋಡ್ಕೊ ಬರೋಣ ಅಂತ ಹೋಗ್ಬೇಕು. ಎಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ಹೋಗೋಣ.
ಯಾರು ಮಾಡಿದ್ದಿದ್ದು ಅಪ್ಪಪ್ಪ? ಅಪ್ಪಪ್ಪ ಯಾರು ಮಾಡಿದ್ದು? ಕಳ್ಳ.
ಡಾಕ್ಟ್ರು ಅನ್ಬೇಕು. ಬಟ್ಟೆ ತೆಗಿಬಾರ್ದು ಪುನಃ.
ಏನು ಮಾಡಿದ್ರು? ಪುನಃ ನೋಡು, ಬಾಯಿಗೆ ಹಾಕೋತಾ ಇದೆಯಾ, ಅಲ್ಲಿಗೂ ಚುಚ್ಚಿಸ್ತಾರೆ, ಚುಚ್ಚಿಸ್ಕೋತೀಯಾ?
ಬೇಡ ಬೇಡ ಬನ್ನಿ.
ಹಾಂ, ಅದಕ್ಕೆ ಬಟ್ಟೆ ಬೆಳ್ಳು ಎಲ್ಲ ಬಾಯಿಗೆ ಹಾಕೋಬಾರ್ದು, ಓಕೆನಾ? ಡನ್ ಡನ್. ಹ್ಞೂ, ಹಿಂಗೆ ಹಿಂಗೆ ಡನ್ ಡನ್ ಅಂತ, ಡನ್ ಡನ್.
ಹಿಂಗೆ ಹಿಂಗೆ ಅನ್ಬೇಕು, ಹಿಂಗೆ
ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ ಇದನ್ನ ಹಿಂಗೆ ಮಡ್ಚ್ಕೋಬೇಕು, ಹಿಂಗೆ ಹಿಂಗೆ ಮಡ್ಚ್ಕೋಬೇಕು, ಹಿಂಗೆ ಮಡ್ ಹಿಂಗೆ ಹಿಂಗಿಲೆ ಹಿಂಗೆ ಹಿಡ್ಕೊ, ಹಿಂಗೆ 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 done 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 done.
ಹಿಂಗಿಡ್ಕೊ, ಹಿಂಗೆ ಹಿಂಗಿಡ್ಕೊ.
ಎಲ್ಲ ನಿಮ್ಮಪ್ಪ ನಿಮ್ಮ ಬಾಯ್ಲಿ ಕುತ್ಕೋ, ಬಾಯ್ಲಿ.
ಡ್ಯಾಡಿ ಎಲ್ಲಿ ತಗೊಳ್ಳು, ಡ್ಯಾಡಿ ಎಲ್ಲಿ?
ಡ್ಯಾಡಿ ಎಲ್ಲೋಯ್ತು, ಅಪ್ಪ ಎಲ್ಲೋಯ್ತು?
ಅಪ್ಪಾಜಿ ಎಲ್ಲಾಯ್ತು ಕೇಳು.
ಇಲ್ಲಿ ಡಾಕ್ಟ್ರ್ ಇಲ್ಲಿ ಇಲ್ಲಿ ಚೂಜಿ ಚುಚ್ಚಿದ್ರ ನಿಂಗೆ? ಚುಚ್ಬಿಟ್ರೆ ಜೋರಾಗಿ ಚುಚ್ಬಿಟ್ರೆ ನಿಂಗೆ ನೋವಾಯ್ತಾ ಮಗನೇ? ಹ್ಞೂ, ಜಾಸ್ತಿ ನೋವಾಯ್ತಾ ಸ್ವಲ್ಪ ನೋವಾಯ್ತಾ? ಎಷ್ಟು ಎಷ್ಟು ನೋವಾಯ್ತು? ಎಷ್ಟು ನೋವಾಯ್ತು ನಿಂಗೆ?
ಯಾರು ಚುತ್ತರು? ಯಾರು ಯಾರು ಚುತ್ತರು ಹೇಳ್ಬಿಡು.
ಯಾರು ಚುಚ್ಚಿದ್ದು? ನೀನೇ. ಈಗ ತಾನೇ ಕಳ್ಳ ಅಂದೆ.
ಡಾಕ್ಟ್ರು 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 ಡಾಕ್ಟ್ರು.
ಚುಚ್ಚುತ್ತು ನೋಡು, ಬಿದ್ದಿರೋದೆಲ್ಲ ಹಾಕತ್ತಾರಂಗೆ. ಚೀ ವೇ. ಹ್ಞೂ ಬೈಲಿ, ನಿಂಗೆ ಏನು ಬೇಕು ತಿಂಡಿ ಹೇಳು, ಬೆಳಗ್ಗೆ ತಗೊಬತ್ತೀನಿ ನಾನು ನಿನಗೆ. ಏನು ಬೇಕು ತಿಂಡಿ? ಏನು ಬೇಕು ತಿಂಡಿ? ಏನು ಬೇಕು?
ತಿಂಡಿ.
ಹ್ಞೂ, ಹಣ್ಣು ಹಣ್ಣು ಬೇಕಾ? ಯಾವ ಹಣ್ಣು ಬೇಕು?
ಯೇಸು ತಿಂಡಿ ಬಿಚ್ಚಿತ್ತು.
ಬಿಸ್ಕೆಟು? ಏನೇನು ಬೇಕು ಬಿಸ್ಕೆಟು?
ಬಿಚ್ಚಿತ್ತು.
ಆಮೇಲೆ ಏಸಿ ಅಂದರೆ?
ಐಸು.
ಐಸು ಅಂದರೆ? ಐಸು ಅಂದ್ರೇನು?
ತಿಂಡಿ.
ತಿಂಡಿ. ಐಸು ಅನ್ನೋ ತಿಂಡಿ ಇದೆಯಾ?
ತಿಸಿ.
Ice cream. Ice cream ಬೇಕಾ ನಿಂಗೆ? ಹೆಂಗೆ ತಿಂತೀಯ ಐಸ್ ಕ್ರೀಮು ನೀನು? ಐಸ್ ಕ್ರೀಮ್ ಹೆಂಗೆ ತಿಂತೀಯಾ?
ತಿಂಡಿ.
ಹೆಂಗೆ ತಿಂತೀಯ ಐಸ್ ಕ್ರೀಮ್ ನೀನು?
ಇಲ್ಲಿ.
ಓ ಗಲೀಜಲ್ಲೆಲ್ಲ ಗಲೀಜು ಹಂಗೆಲ್ಲ ಮಾಡಿ ಬಾ ಇಲ್ಲಿ. ಕೋಲ್ಡು ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಕೂತ್ಕೋ ಬಾ. ಕೋಲ್ಡು ಕೋಲ್ಡು ಇಲ್ಲಿ ಕೂತ್ಕೋ ಬಾ, ಬಾ ಇಲ್ಲಿ ಕೂತ್ಕೋ ಬಾ. ಅಲ್ಲೆಲ್ಲ ಕೋಲ್ಡ್ ಮಗ್ನೆ, ಕೋಲ್ಡ್ ಆಗುತ್ತೆ. ಬಾ ಇಲ್ಲಿ, ಬಾ ಬಾ ಇಲ್ಲಿ ಕೂಚು ಬಾ. ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು? ನಮಸ್ವಿ. ಮನಸ್ವಿ. ನಮಸ್ವಿನ ಮನಸ್ವಿನ?
ನಮಸ್ವಿ.
ಇನ್ನೊಂದು ಹೆಸ್ರೇನು ಕ ಕಟ್ಟಿರೋದು ಒಳಗೆ ಇದೇನು ಬ್ಲರ್ ಆಗೋಯ್ತು.
ಯಾವುದು?
ತೂ ಬಾಯ್
ಅಮ್ಮ ಅಚ್ಚಿ ಚಿ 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 ಚಿ.
ಕೊಳಕಿ ಕೊಳಕಿ ನೀನು, ಕೊಳಕಿ ಕೊಳಕಿ ನೀನು.
ನಿನ್ನ ಹೆಸ್ರೇನು ಹೇಳು? ನಿನ್ನ ಹೆಸ್ರೇನು ಹೇಳು?
ಅಮಸಿ.
ಏ ನೂತನ.
ಊತನ.
ಹ್ಞೂ, ಏನೇನು ನಿನ್ನ ಹೆಸರು?
ಊತನ.
ನೂತನ.
ಊತನ.
ಹ್ಞೂ, ಅಮ್ಮು ನೂತನ.
ತಮ್ಮ. ಅಲ್ಲ ಅಮ್ಮ.
ಅಲ್ಲಿ ಅಲ್ಲಿ ಹೇಳು ಅಲ್ಲಿ.
ನಿನ್ನ ಹೆಸ್ರೇನು ಹೇಳು?
ಅಮ್ಮ.
ನೂತನ.
ಊತನ.
ಹ್ಞೂ, ಅಮ್ಮು ನೂತನ.
ಅಮ್ಮ ಊತನ.
ಹ್ಞೂ, ನೋಡಲ್ಲಿ ಕಾಲೆಲ್ಲ ಬರೀ ಬೆಂಟದ ಕಾಲು ನೆಲದ ಮೇಲೆ ನಿಲ್ಲೋದೇ ಇಲ್ಲ ನೋಡು ನೋಡು.
ಕೈಯು ಆಡ್ತವೆ, ಕಾಲು ಆಡ್ತವೆ, ಕತ್ತು ಆಡ್ತದೆ.
ದಯ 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 ದಯ.
ಗಾಯ ಆಗಿದ್ರೆ ಎಲ್ಲಿ? ಅಯ್ಯೋ ಮುಟ್ಬೇಡ ಮುಟ್ಬೇಡ.
ಹಂಗೆ ಹಂಗ್ಬಾರ್ದು ಹಂಗ್ಬಾರ್ದು.
ಅಪ್ಪಪ್ಪ ಆಗೋಯ್ತದೆ. ಡಾಕ್ಟರ್ ಚೂಜಿ ಚುಚ್ಬಿಡ್ತಾರೆ ಮೇಲೆ ಚೂಜಿ. ನೆಕ್ಬೇಡ, ಇನ್ನು ಚುಚ್ತಾರೆ ನೋಡು.
ಗಲೀಜು ಮಗ್ನೆ ಅದೆಲ್ಲ ಚುಚ್ಚುತ್ತಾರೆ ಬಾಯಿಗೆ. ಇಲ್ಲೂ ಚುಚ್ಚ ಇಲ್ಲೂ ಚುಚ್ಚಿಸ್ಕೊಂಡಿದ್ದು, ಇಲ್ಲೂ ಚುಚ್ಚಿಸ್ಕೋತ್ಯಾ?
ನೋಡಿ.
ಬೇಡ ತಾನೆ, ಹಂಗೆಲ್ಲ ಬಾಯಿಗೆ ಹಾಕೋಬಾರ್ದು, ಸರಿನಾ? ಹ್ಞೂ, ಬಾಯ್. ಹೋಗ್ಲಾ ನಾನು?
ಹ್ಞೂ ಹ್ಞೂ.
ಹೋಗ್ಲಾ?
ಹಾಂ, ಹೊಂಟೋಗ್ಲಂಗಾರೆ? ಇರೋದು ಬೇಡವಾ ನಾನು? ಇರೋದು ಬೇಡವಾ?
ಇರಿಯೇನು?
ಆಯಿತು ಬಿಡು,
ಇರಿ. ಹ್ಞೂ, ಬೇಡ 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 ಬೇಡ.
ಆಯಿತು ಬಿಡು, ಹೋಯ್ತೀನಿ ನಾನು, ಹೋಗ್ತೀನಿ ನಾನು. ಬಾಯ್ ಬಾಯ್ ಬಾಯ್. ಎಷ್ಟೊತ್ತಿಗೆ ಹೋದಳು ಅತ್ತೆ ಅಂತ ಇದೆಯಲ್ಲ?
ಇಲ್ಲ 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 ಇಲ್ಲ.
ಹಾಂ, ಇಲ್ಲ ಇಲ್ಲ, ನೋಡು ಬಟ್ಟೆ ನೋಡು, ಈಗ ತಾನೇ ಹೇಳಿದ್ದೀನಿ, ಪುನಃ ಬಟ್ಟೆ ಹಾಕೋತೀಯಾ?
ಬಟ್ಟೆ
Smile Ammu, smile Ammu, smile smile Ammu, Ammu. ನೂತನ ಯಾರೋ?
ನೂತನ ಅಂತೆ.
ತರ್ಲೆ ಸುಬ್ಬಿ.
ಇಲ್ಲ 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 ಇಲ್ಲ
ನೀನೇನು ಹೇಳು? ಏ ತರ್ಲೆ ಸುಬ್ಬಿ, ತರ್ಲೆ ಸುಬ್ಬಿ, ನೀನು ತರ್ಲೆ ಸುಬ್ಬಿ.
ಇಲ್ಲ ಇಲ್ಲ.
I ಅವಶಿ ಊಟನ
ಏಯ್
ನೂತನ. ನಮಸ್ತೆ ನೂತನ, ನಮಸ್ತೆ ನೂತನ.
ನೂತನ.
ನೂತನ ಅಮ್ಮು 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 ನೂತನ.
ಬರಲ್ಲ ಅಂದೆ.
ನಮ್ಮ ಮನೆಗೆ ಹೋಯ್ತಾರದು, ಬತ್ತೀಯಾ? ಹಾಂ ಬತ್ತೀಯಾ?
ಅತ್ತೆ ಮನೆಗೆ ಬರ್ತೀಯಾ? ಅತ್ತೆ ಮನೆಗೆ ಬಂದ್ಯಾ?
ಹೋಗೋಣ. ನಿಮ್ಮ ಮಮ್ಮಿಗೆ ಬಾಯ್ ಮಾಡು, ನಿಮ್ಮ ಮಮ್ಮಿಗೆ ಬಾಯ್ ಮಾಡ್ಬಿಡು ಬಾ. ಇಲ್ಲ, ನಿಮ್ಮ ಮಮ್ಮಿ ಕಾಣಿಸ್ತಾನೆ ಇಲ್ಲ.
ಇಲ್ಲಿ.
ಎಲ್ಲಿ ಕಾಣಿಸ್ತಾ ಇಲ್ಲ ಅಲ್ಲಿ?
ಮಮ್ಮಿ ಬಾಯ್.
ಮಮ್ಮಿ ಬಾಯ್.
ಅತ್ತೆ ಮನೆಗೆ ಹೋಯ್ತಾನೆ.
ಅತ್ತೆ ನೋಡ್ತೀನಿ.
ಹ್ಞೂ, ಪಪ್ಪಂಗೆ ಹೋಗ್ಬಿಡು, ಪಪ್ಪಂಗೆ ಹೋಗ್ಬಿಡು ನಿಮ್ಮ ಮಮ್ಮಿನ.
ಹಲೋ. ಇಲ್ಲ.
ಹಾಂ,
ನಾನು ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ, ಪಪ್ಪಂಗೆ ಹೇಳ್ಬಿಡು ಮಮ್ಮಿ ಏನು.
ಪಪ್ಪಂಗೆ ಹೋಗ್ಬಿಡು.
ಬರ್ತೈತೆ ಪಪ್ಪ.
ಇಲ್ಲ ಇಲ್ಲಿ.
ಹ್ಞೂ.
ಹಾಂ,
ಬರ್ತದೆ. ನೀರು ಬರ್ತದೆ.
ನೀರು ತಗೊಬರಕ್ಕೆ ಹೋಗಿರೋದು.
ಓಹೋ, ನೀರು ತಗೊಬ್ರಕ್ಕೆ ಹೋಗೈತೆ ಪಪ್ಪ.
ಹ್ಞೂ,
ನಂದು ನಂದು ಅದು.
ಏನು ಇಲ್ಲ,
ನೀರು.
ಎಲ್ಲ ನೀರು ನಂದು ನಂದು, ಏ ನಂದು ಇಲ್ಲಿ ನಂದು ಬಾಟ್ಲಿದು ನಂದು ನಂದು.
ನಂದು ನಂದು ನಮ್ಮ ಪಪ್ಪ ತಗೊಟ್ಟದ್ದು.
ಅದು ಎಂದು ಬರ್ತದೆ.
ಹ್ಞೂ ಏನು ಹೇಳ್ತೀನಿ ಮನೆ ಹೇಳು, ಏನಂತ ಹೇಳ್ತೀನಿ ಮನೆ?
ಎಂತೇಳಿ? ಅತ್ತೆ ಅತ್ತೆ ನನಗೆ ನೀನು ಬೇಕತ್ತೆ. ನೀನು ಏನಂತ ಹೇಳು, ಏನಂತ ಹೇಳು?
ಅತ್ತೆ ಬೇಡ ಅವಳಿಗೆ,
ಅದೇ ನಾನು.
ಅತ್ತೆ ಬೇಡ, ಅತ್ತೆ ಅತ್ತೆ ಬೇಕಾ ಬೇಡವಾ?
ಬೇಕು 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 ಬೇಕು.
ಬೇಡ,
ಅತ್ತೆ ಬೇಡವಾ? ಇಲ್ಲಿ ಅತ್ತೆ
ಅತ್ತೆ ಬೇಡ ಹಂಗಾರೆ. ಆಯ್ತು ಬಾ ಅಮ್ಮ, ನಾವು ಹೋಗೋಣ. ನಮ್ಮ ನಮ್ಮ ಅಮ್ಮನ ಕರ್ಕೊಯ್ತೀನಿ ನಾನು, ನಮ್ಮ ಅಮ್ಮನ ಕರ್ಕೋಗ್ತೀನಿ. ನೀನು ಬೇಡ ಹೋಗಂಗ, ನಾನು ಬೇಡ ತಾನೇ? ನಮ್ಮ ಅಮ್ಮನ ಬಿಡು ನೀನು.
ಬೇಕು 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 ಬೇಕು
ಬೇಡ ಬೇಡ ಬಿಡು, ನಮ್ಮ ಅಮ್ಮನ ಬಿಡು ನೀನು, ಬಿಡು ನಮ್ಮ ಅಮ್ಮನ್ನ,
ಬೇಕು ಬೇಕು. ಇಬ್ರು ಇಬ್ರು ಬೇಕು, ಇಬ್ರು ಬೇಕು, ಇಬ್ರು ಬೇಕು.
ನಮ್ಮ ಅಮ್ಮನ ಬಿಡು, ಬಿಡು ನಮ್ಮ ಅಮ್ಮನ್ನ ಬಿಡು. ಅಲ್ಲಿ ಹ್ಞೂ ಅಂತ ಇದೆಯಾ, ಬಿಡು ನಮ್ಮ ಅಮ್ಮನ್ನ, ಹೋಗು ಆ ಕಡೆ ದೂರ ಹೋಗು, ನಮ್ಮ ಅಮ್ಮನ ಬಿಟ್ಟು ಹೋಗು.
ಅತ್ತೆ ಬೇಕಾ ಬೇಡವಾ?
ಬೇಕು.
ಬೇಕು.
ಏನು?
ಬೇಕು.
ಬೇತು?
ಬೇಕು.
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 ಬೇತಲ್ಲ, ಬೇಕು.
ಬೇಕು.
ಕತ್ತಿಗೆ ನೇರ ಹಾಕಬಿಡು.
ದಯತ್ತೆ.
ಓ ಸಾರಿ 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 ಸಾರಿ, ಗಾಯ ಆಗ್ಬಿಟ್ಟೈತಾ? ನೋಯ್ತೈತಾ ನಿಂಗೆ?
ಇವತ್ತಿನ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು. ಒಂದು ಸಣ್ಣ request, like and share and ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಇವತ್ತಿಗೆ ಅಷ್ಟೇ. ಮುಂದಿನ ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Take care, love you, bye bye.